ಏಕ್ತಾ ಆಶ್ರಮ ಟ್ರಸ್ಟ್ ಇಸ್ಮಾಯಿಲ್ ಶಹಾ ಖಾದ್ರಿ ದರ್ಗಾ ಹಾಗೂ ಶ್ರೀ ಶನಿ ಸಾಹೇಬ್ ದರ್ಗಾದ ಹದಿನಾರನೇ ಸಂದಲ್ ಜಾತ್ರಾ ಮಹೋತ್ಸವ ಪ್ರತಿ ವರ್ಷಾನುಸಾರ ಈ ವರ್ಷವೂ ಕೂಡ ಬೀದರ ಜಿಲ್ಲೆಯ ಸುಕ್ಷೇತ್ರ ವಿಳಾಸ್ಪುರ್ನಲ್ಲಿ ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ಏಕತಾ ಆಶ್ರಮ ಟ್ರಸ್ಟ್ನ ಅಧ್ಯಕ್ಷರಾದ ಪೂಜ್ಯ ಶ್ರೀ ಸಾಂಬಾಜಿ ಮಹಾರಾಜ್ ಅವರು ಮಾತನಾಡಿ ತಿಳಿಸಿದ್ದಾರೆ. ಈ ಸಂದಲ್ ಕಾರ್ಯಕ್ರಮದ ನಿಮಿತ್ತವಾಗಿಯೇ ಒಂಟಿಯ ಮೇಲೆ ಭವ್ಯ ಮೆರವಣಿಗೆ ಜರುಗಲಿದೆ. ಮಧ್ಯಾಹ್ನ ಒಂದು ಗಂಟೆಯಿಂದ ನಾಲ್ಕು ಗಂಟೆಯವರೆಗೆ ವಿಳಾಸ್ಪುರ ಗ್ರಾಮದ ಇಸ್ಮಾಯಿಲ್ ಶಹಾ ಖಾದ್ರಿ ದರ್ಗಾದಿಂದ ಶನಿ ಸಾಹೇಬ್ ದರ್ಗಾದವರೆಗೆ ಈ ಭವ್ಯ ಮೆರವಣಿಗೆ ಜರುಗಲಿದೆ. ಸಂಜೆ ಐದು ಗಂಟೆಯಿಂದ ಸಾಂಸ್ಕೃತಿಕ ಹಾಗೂ ಗುರುಗಳ ಆಶೀರ್ವಚನ ಮತ್ತು ಪ್ರವಚನ ಕಾರ್ಯಕ್ರಮ ನಡೆಯಲಿದ್ದು, ಜೈ ಭಾರತ್ ಮಾತಾ ಸೇವಾ ಸಮಿತಿ ಸಂಸ್ಥಾಪಕ ಅಧ್ಯಕ್ಷರಾದ ಪೂಜ್ಯ ಶ್ರೀ ಡಾಕ್ಟರ್ ಹವಾ ಮಲ್ಲಿನಾಥ್ ಮಹಾರಾಜ್ ನಿರುಗುಡಿಯವರು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ಹಲ್ಬರ್ಗಾ ರಾಚೋಟೇಶ್ವರ ಮಠದ ಪೂಜ್ಯ ಶ್ರೀ ಹಾವಗಿ ಲಿಂಗೇಶ್ವರ ಶಿವಾಚಾರ್ಯರು ಹಾಗೂ ಪೂಜ್ಯ ಶ್ರೀ ಬಾಲಯೋಗಿ ದತ್ತ ದಿಗಂಬರ ಶರಣ ಶಂಕರಲಿಂಗ ಮಹಾರಾಜರು ದಿವ್ಯ ನೇತೃತ್ವ ವಹಿಸಲಿದ್ದಾರೆ. ಕಾರ್ಯಕ್ರಮದ ಉದ್ಘಾಟನೆಯನ್ನ ಸಚಿವರು ಶಾಸಕರಾದ ರಹೀಂ ಖಾನ್ ಅವರು ನೆರವೇರಿಸಲಿದ್ದಾರೆ ಎಂದರು. ಮುಂದುವರೆದು ಮಾತನಾಡಿದ ಅವರು, ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಲೋಕಸಭೆ ಸಂಸದರಾದ ಸಾಗರ್ ಖಂಡ್ರೆ ಅವರು, ಮಾಜಿ ಸಚಿವರಾದ ಬಂಡೆಪ್ಪ ಕಾಶೆಂಪೂರ್, ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ, ಕಾಂಗ್ರೆಸ್ ಹಿರಿಯ ಮುಖಂಡರಾದ ಡಾಕ್ಟರ್ ಭೀಮಸೇನ್ ರಾವ್ ಶಿಂದೆ, ನಗರಸಭೆ ಅಧ್ಯಕ್ಷರಾದ ಮಹಮೂದ್ ಗೌಸ್, ದಿಗಂಬರ ಮಡಿವಾಳ್, ನಗರಸಭೆ ಸದಸ್ಯರು ಮಾರುತಿ ಬೌದ್ಧೆ, ದಲಿತ ಮುಖಂಡರು ಜಗನ್ನಾಥ್ ಜಮಾದಾರ್, ಬಾಬು ಪಾಸ್ವಾನ್, ವಿನೋದ್ ಅಪ್ಪೆ, ಹೀಗೆ ಅನೇಕ ಗಣ್ಯಾತಿ ಗಣ್ಯರು, ಅತಿಥಿಗಳು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ ಎಂದು ತಿಳಿಸಿದರು. ನಂತರ ರಾತ್ರಿ ಹತ್ತು ಗಂಟೆಯಿಂದ ಖ್ಯಾತ ಖವಾಲಿಗಾರರಾದ ಸಮೀರ್ ತಾಜ್ ಅವರಿಂದ ಖವಾಲಿ ಕಾರ್ಯಕ್ರಮ, ಖ್ಯಾತ ಹಾಸ್ಯ ಕಲಾವಿದರಾದ ರಘುಪ್ರಿಯ ತಂಡದವರಿಂದ ಹಾಸ್ಯ ಕಾರ್ಯಕ್ರಮ, ಶ್ರೀಮತಿ ಸಾಕ್ಷಿ ಹಾಗೂ ಡಾಕ್ಟರ್ ರೇವಣಸಿದ್ದಯ್ಯ ಹಿರೇಮಠ ಅವರಿಂದ ರಸಮಂಜರಿ ಸಂಗೀತ ಕಾರ್ಯಕ್ರಮ ಹಾಗೂ ಹಾಸ್ಯ ಕಾರ್ಯಕ್ರಮ ಜರುಗಲಿದೆ. ಜೊತೆಗೆ ಪರ್ವೀನ್ ಕಚ್ವಾಲಿ ಕೂಡ ಕಾರ್ಯಕ್ರಮದಲ್ಲಿ ಆಗಮಿಸಲಿದ್ದಾರೆ ಎಂದರು. ಹಾಗಾಗಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಹದಿನಾರನೇ ಸಂದಲ್ ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗಿ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸುವುದಾಗಿ ಸಾಂಬಾಜಿ ಮಹಾರಾಜರು ಮಾತನಾಡಿ ತಿಳಿಸಿದ್ದಾರೆ. ಮುಖಂಡರಾದ ಬಾಬು ಪಾಸ್ವಾನ್ ಅವರು ಮಾತನಾಡಿ, ವಿಳಾಸ್ಪುರ ದರ್ಗಾ ತನ್ನದೇ ಆದ ಮಹಿಮೆ ಹೊಂದಿದೆ. ಪವಾಡ ಪುರುಷರು ಅಂತಲೇ ಖ್ಯಾತಿ ಪಡೆದಿದ್ದಾರೆ. ಅನಾರೋಗ್ಯದಿಂದ ಬಳಲುತ್ತಿರುವವರು ಆರೋಗ್ಯವಂತರಾಗಿದ್ದಾರೆ. ಮಕ್ಕಳಿಲ್ಲದವರಿಗೆ ಮಕ್ಕಳಾಗಿದೆ. ಭಕ್ತರ ಕಷ್ಟಗಳನ್ನು ಪರಿಹರಿಸುವ ಪವಾಡ ಸ್ಥಾನ ಎಂತಲೇ ಇಸ್ಮಾಯಿಲ್ ಶಹಾ ಖಾದ್ರಿ ದರ್ಗಾ, ಶ್ರೀ ಶನಿ ಸಾಹೇಬ್ ದರ್ಗಾ ಆಗಿದೆ ಎಂದು ತಿಳಿಸಿದರು. ಹಾಗಾಗಿ ಈ ಒಂದು ಹದಿನಾರನೆಯ ಸಂದಲ್ ಜಾತ್ರಾ ಮಹೋತ್ಸವದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿ ಭಕ್ತರು ದರ್ಶನ ಪಡೆಯುವುದಾಗಿ, ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸುವುದಾಗಿ ಮನವಿ ಮಾಡಿದರು. ಇದೇ ವೇಳೆ ಹಾಸ್ಯ ಕಲಾವಿದರಾದ ರಘುಪ್ರಿಯ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಪ್ರಕಾಶ್ ಶಿಷ್ಯ, ಶಿವಕುಮಾರ್ ನೀಲ್ಕಟ್ಟಿ, ಜಾನ್ಸನ್ ಘೋಡೆ, ಶ್ರೀಪತ್ ರಾವ್ ದೀನೆ, ಸಂದೀಪ್ ಕಾಂಟೆ ಸೇರಿದಂತೆ ಇನ್ನಿತರರು ಇದ್ದರು.
ಏಕತಾ ವಿಳಾಸ್ಪುರ್ ಇಸ್ಮಾಯಿಲ್ ಶಾ ಖಾದ್ರಿ ಮತ್ತು ಶನಿ ಸಾಹೇಬ್ ದರ್ಗಾ ಹದಿನಾರನೇ ಸಂದಲ್ ಜಾತ್ರಾ ಮಹೋತ್ಸವಕ್ಕೆ ನಿಮ್ಮ ದರ್ಗಾದ ಜಾತ್ರೆಗೆ ನೀವು ನಿಮ್ಮ ಪರಿವಾರದವರನ್ನು ಮತ್ತು ನಿಮ್ಮ ಕೂಡ ಎಲ್ಲರನ್ನು ಕರೆತರಬೇಕಂಥೇಳಿ ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಊರಿನ ಎಲ್ಲ
ಹಿರಿಯರು
ಗಣ್ಯ ವ್ಯಕ್ತಿಗಳು ಮತ್ತು ಹಿರಿಯರು ಮತ್ತು ಕಿರಿಯರು, ಮಹಿಳೆಯರು ಎಲ್ಲರೂ ಏನದ ಅಂದ್ರೆ ಈ ಜಾತ್ರೆಗೆ ಬಂದು ಯಶಸ್ವಿ ಮಾಡಿಕೊಡ್ರಿ.
ಹಿರಿಯರು ಹಿರಿಯರು ಮಹಿಳೆಯರು ಬಂದು
ಈ ಜಾತ್ರೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಭಾಳ ವಿಜೃಂಭಣೆಯಿಂದ ಮಾಡುತ್ತಾ ಇದ್ದೇವೆ. ಯಾಕಂದರೆ ಹೋದ ವರ್ಷ ಒಂಟೆ ಮೇಲೆ ಸಂದಲ ಮೆರವಣಿಗೆ ಇರುತ್ತದೆ. ಅದರ ಸರಿ ಏನದಂದ್ರೆ ಮತ್ತು ಕುದುರೆ ಕುದುರೆ ಇರೋದು. ಊ ಇಸ್ಮಾಯಿಲ್ ಖಾದ್ರಿದಿಂದ ಊರು ಇಸ್ಮಾಯಿಲ್ ಖಾದ್ರಿದಿಂದ ದರ್ಗಾದಿಂದ ಸಂದಲು ಊರೆಲ್ಲ ಮೆರವಣಿಗೆ ಮಾಡಿಕೊಂಡು ಶನಿ ಸಾಹೇಬ್ ದರ್ಗಾದವರೆಗೆ ಬರುತ್ತದೆ. ಇದರಲ್ಲಿ ಇಲ್ಲಿದ್ದಂಥ ಎಲ್ಲ ಭಕ್ತಾದರಿಗೂ ಭಾಳಷ್ಟು ಮಂದಿಗೆ ಗೊತ್ತದ ಇಲ್ಲಿದ್ದ ದರ್ಗಾದ ಪವಾಡ. ಯಾಕಂದರೆ ಹಿಂದಿನ ಹಿಂದೆ ಹಿಡಿದು ಒಂದು ಇತಿಹಾಸದ ಇತಿಹಾಸದ ಈ ದರ್ಗಾದ ಇಪ್ಪತ್ತೊಂದು ವರ್ಷ ಮಕ್ಕಳಿಲ್ದವರಿಗೆ ಮಕ್ಕಳಾಗಿದ್ದು ಇದು ದರ್ಗಾದಿಂದ, ಬೇಡಿದವರಿಗೆ ಬೇಡಿದು ಕೊಟ್ಟಿದ್ದು ಇದೇ ದರ್ಗಾದಿಂದ. ಹಿಂಗೆ ಎಲ್ಲ ಏನದ ಅಂದ್ರೆ ರಾಜಕಾರಣಿಗಳು ಹಿರಿಯರು ಎಲ್ಲರೂ ಬಂದು ಏನದಂದ್ರೆ ಇಲ್ಲಿ ಆಶೀರ್ವಾದ ಮಾಡಿಕೊಂಡು ದೇವ್ರ ಪವಾಡ ತಿಳ್ಕೊಂಡು ಏನದ ಅಂದ್ರೆ ಇಲ್ಲಿ ಆಶೀರ್ವಾದ ಮಾಡ್ಕೊಂಡು ಹೋಗ್ತೀವಿ. ಅಂಥ ಸ್ಥಳ ಅದ. ಎಲ್ಲರೂ ಬಂದು ಏನದ ಅಂದ್ರೆ ಈ ಜಾತ್ರೆಗೆ ಯಶಸ್ವಿ ಮಾಡಿಕೊಡ್ರಿ.
ಯಶಸ್ವಿ
ಪೂಜ್ಯ ಡಾಕ್ಟರ್ ಹವಾ ಮಲ್ಲಿನಾಥ್ ಮುತ್ತಿಯವ್ರು ಹೊಂಟಾರ. ಅದೇ ಥರದ ಹೌಗಿಲಿಂಗ ಶಿವಾಚಾರ್ಯರು ಹೊಂಟಾರ. ಬಾಲ್ಯಯೋಗಿ ತಪಸ್ವಿ ಶಂಕರ್ಲಿಂಗ ಮಹಾರಾ ಸ್ವಂತ ಶಂಕರ್ಲಿಂಗ ಮಹಾರಾಜರು ಹೊಂಟಾರ. ಅದು ಅದರ್ಲಿಂದ ಕಲಾವಿದ ಕಲಾವಿದರು ಹೊಂಟಾರ. ಜಾದ್ ಜಾದೂಗರ್ ತುಕಾರಾಮ್ ಅವ್ರು ಹೊಂಟಾರ. ಮತ್ತು ನಪ್ ನಮ್ಮ ನಕ್ಕ ನಗಸ್ಲಕ್ಕೆ ಏನದ ಅಂದ್ರೆ ಹರ್ಷ ಕಲಾವಿದರು ಹೊಂಟಾರ, ರಘುಪ್ರಿಯ ಅವರು.
ನವ
ಮತ್ತು ಅದೇ ನಂತರ ಏನದ ಅಂದ್ರೆ ರಾಚಯ್ಯ ಸ್ವಾಮಿ ಅವರು, ರೇವಣ ಸಿದ್ಧ ಸ್ವಾಮಿ ಮತ್ತು ಸಾಕ್ಷಿ ರೇವಣ ಸಿದ್ಧ ಮತ್ತು ರವಿ ರವಿಚಂದ್ರ ಜೂನಿಯರ್ ರವಿಚಂದ್ರ ಇವರು ಹೊಂಟ್ರ.
ಜೂನಿಯರ್.
ಮತ್ತು ಪ್ರವೀಣ್ ಕಚುವಲಿ ಕವಾಲಿ ಕಾರ್ಯಕ್ರಮಕ್ಕೆ ಇವರು ಹೊಂಟಾರ. ಸಮೀರ್ ತಾಜ್ ಔರಂಗಾಬಾದ್ ಇವರು ಕೂಡ ಹೊಂಟಾರ. ಈ ಜಾತ್ರೆಗೆ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಏನದ ಅಂದರೆ ಯಶಸ್ವಿ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಹದಿನಾರನೇ ಜಾತ್ರೆ ಹದಿನಾರನೇ ಜಾತ್ರೆ.
ಅಂದ್ರೆ ವಿಶೇಷ ಏನೈತಿ ಸರ್?
ಹಾಂ, ಒಂಟೆ ಮೇಲೆ ಸಂದಲ್ ಬರ್ಬೋದು, ಕುದುರೆ ಏನದ ಅಂದ್ರೆ ಕುಣಿಸ್ಬೋದು, ಮತ್ತೇನದ ಅಂದರೆ ಇಲ್ಲಿ ಈ ಥರದ್ದೇನದ ಅಂದ್ರೆ ಎಲ್ಲ ಜಾಗರಣೆ ಕಾರ್ಯಕ್ರಮ ಸರಿಯಾಗಿ ನಡೀತದೆ. ಪ್ರಸಾದ್ ಶ್ರೀ ಸಂಭಾಜಿ ಮಹಾರಾಜ್ ವಿಳಾಸ್ಪುರ್.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ದಿನಾಂಕ ಹದಿನಾಲ್ಕು ಹದಿನಾರರಂದು ಒಂದು ದೊಡ್ಡ ಜಾತ್ರಾ ಮಹೋತ್ಸವ ನಡೀತಿದೆ. ಇಲ್ಲಿ ಒಂದು ಸಂದಲು, ಆಮೇಲೆ ಖವಾಲಿ ಕಾರ್ಯಕ್ರಮ ಇರ್ತದೆ. ಅದೇ ರೀತಿಯಾಗಿ ಇಲ್ಲಿರ್ತಕ್ಕಂಥ ಪಕ್ಕ ಅಕ್ಕಪಕ್ಕದ ಎಲ್ಲ ಹಳ್ಳಿ ಜನ ಬಂದು ಅವತ್ತಿನ ದಿವಸ ಬಂದು ಈ ಒಂದು ಸಂದಲ್ ಕ ಜಾತ್ರೆಗೆ ಬಂದು ಭಾಗವಹಿಸಿ ಇಲ್ಲಿರ್ತಕ್ಕಂಥ ಒಂದು ದರ್ಶನ ಪಡೆದುಕೊಂಡು ಯಾವಾಗಲೂ ಇಲ್ಲಿ ಪ್ರತಿ ವಾರಕ್ಕೊಂದ್ಸರಿ ಕೂಡ ಇಲ್ಲಿ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ನಡೀತಾವೆ, ಚಟುವಟಿಕೆಗಳು ನಡೀತಾವೆ. ಅಂಥ ಒಂದು ಪವಾಡ ಪುರುಷರಾಗಿರ್ತಕ್ಕಂಥ ಏಕತಾ ಆಶ್ರಮದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಸಂಭಾಜಿ ಮಹಾರಾಜ್ ಅವರು ಈಗಾಗಲೇ ಸುಮಾರು ವರ್ಷಗಳಿಂದ ಇಲ್ಲಿ ಸಂದಲ್ ಜಾತ್ರೆ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಹವಾ ಮಲ್ಲಿನಾಥ್ ಗುರುಜಿಯವರು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಇನ್ನೊಬ್ಬರು ಹಾವಲಿಂಗೇಶ್ವರ್ ಶಿವಾಚಾರ್ಯರು ಇವರು ಕೂಡ ಈ ಸಭೆಗೆ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಬಾಲಯೋಗಿ ದತ್ತ ದಿಗಂಬ ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಬೀದರ್ ಜಿಲ್ಲೆಯ ಸಚ್ ಸಚಿವರು ಸನ್ಮಾನ್ಯ ಶ್ರೀ ರಹೀಂ ಖಾನ್ ಸಚಿವರು ಅವರು ಕೂಡ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಲೋಕಸಭೆ ಸದಸ್ಯರಾಗಿರ್ತಕ್ಕಂಥ ಸಾಗರ್ ಖಂಡ್ರೆ ಅವರು ಕೂಡ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ದಕ್ಷಿಣ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶೈಲೇಂದ್ರ ಬೆಲ್ದಾಳೆ ಅವರು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಬಂಡೆಪ್ಪ ಕಾಶಂಪುರ್ ಮಾಜಿ ಸಚಿವರು ಅವರು ಕೂಡ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಇನ್ನೊಬ್ಬರು ಗೆಳೆಯರಾಗಿರ್ತಕ್ಕಂಥ ಭೀಮಸೇನರಾವ್ ಶಿಂದೆ ಅವರು ಡಿಫಿಟ್ ಎಮ್ ಎಲ್ ಎ ಅವರಾದ ಇವರು ಕೂಡ ಬರ್ತಾ ಇದ್ದಾರೆ. ಈ ರೀತಿಯಾಗಿ ಅನೇಕ ಗಣ್ಯರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ಇಲ್ಲಿರ್ತಕ್ಕಂಥ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಅವತ್ತಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಕೊಡಬೇಕು. ಈ ಭಾಗದಾಗ ಒಂದು ಪವಾಡ ಪುರುಷರಾಗಿರ್ತಕ್ಕಂಥ ಅವರ ಒಂದು ಮಹಿಮೆ ಅವತ್ತಿನ ದಿವಸ ತಾವೆಲ್ಲರೂ ಅನುಭವಿಸ್ತೀರಿ ಅಂಥೇಳಿ ಇವತ್ತೆಲ್ಲ ಮುಖಂಡರು ಬಂದು ಇಲ್ಲೊಂದು ದರ್ಗಾದಲ್ಲಿ ಒಂದು ಪತ್ರಿಕಾಗೋಷ್ಠಿ ಕೂಡ ಮಾಡಿದ್ದೀವಿ. ಅದಕ್ಕೆ ತಾವೆಲ್ಲರೂ ಹಿರಿಯರು, ಮುಖಂಡರು, ಈ ಊರಿನ ಎಲ್ಲ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಬಂದು ಈ ಸಭೆಯಲ್ಲಿ ಭಾಗವಹಿಸಿ ಈ ಸಭೆಯನ್ನು ಯಶಸ್ವಿ ಮಾಡಿಕೊಡ್ಬೇಕು. ಇದು ಮಧ್ಯಾಹ್ನ ಎರಡು ಗಂಟೆಗೆ ಸ್ಟಾರ್ಟ್ ಆಗ್ತದೆ. ಇಡೀ ರಾತ್ರಿ ಎಲ್ಲ ಜಾಗರಣೆ ಮುಖಾಂತರ, ಖವಾಲಿ ಮುಖಾಂತರ, ಖವಾಲಿಗೆ ಬರ್ತಕ್ಕಂಥವ್ರು ಮಹಾರಾಜದಿಂದ ಸಮೀರ್ ತಾಜ್ ಖವಾಲಿ ಇವರು ಕೂಡ ಬರ್ತಾ ಇದ್ದಾರೆ. ಅದೇ ರೀತಿ ಪ್ರವೀಣ್ ಕವ ಪ್ರವೀಣ್ ಅಂತಕ್ಕಂಥ ಒಬ್ಬ ಮಹಿಳೆ ಕೂಡ ಕವಾಲಿ ಹಾಡಕ್ಕೆ ಬರ್ತಾ ಇದ್ದಾರೆ. ಅದಕ್ಕೆ ಅವರು ತಾವೆಲ್ಲರೂ ಬಂದು ಈ ಒಂದು ಕವಾಲಿಗೆ ಜಾತ್ರೆಗೆ ಬಂದು ಆನಂದಿಸಿ ಇಲ್ಲಿರ್ತಕ್ಕಂಥ ತಾವೆಲ್ಲರೂ ಬಂದು ಒಂದು ಯಶಸ್ವಿ ಮಾಡಿಕೊಡ್ಬೇಕಂತ ಈ ಮೂಲಕ ನಾನು ಮನವಿ ಮಾಡ್ಕೊಳ್ತೀನಿ. ನನ್ನ ಹೆಸರು ಬಾಬು ಪಾಸ್ವಾನ್, ಬೀದರ್.
ನಮಸ್ಕಾರ ಸಮಸ್ತ ಸದ್ಭಕ್ತಾದರಿಗೆ. ನಮ್ಮ ವಿಳಾಸ್ಪುರ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಂದಲ್ ಜಾತ್ರಾ ಮಹೋತ್ಸವ ಹಮ್ಮಿಕೊಂಡಿದ್ದಾರೆ. ಪ್ರತಿ ವರ್ಷ ಸುಮಾರು ಮೂರು ದಿನಗಳ ಕಾಲ ಈ ಒಂದು ಸಂದಲ್ ಜಾತ್ರಾ ಮಹೋತ್ಸವವನ್ನು ಮಾಡ್ತಾಯಿದ್ರು. ಆದರೆ ಅನಿವಾರ್ಯ ಕಾರಣಗಳಿಂದ ಈ ವರ್ಷ ಕೇವಲ ಒಂದೇ ದಿನ, ಅಂದರೆ ಫೆಬ್ರವರಿ ಎರಡು ದಿನಾಂಕ ಹದಿನಾರು ಎರಡು ಸಾವಿರದ ಇಪ್ಪತ್ತೈದರಂದು ಒಂದೇ ದಿನದ ಒಂದು ಜಾತ್ರಾ ಮಹೋತ್ಸವನ ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ಸುತ್ತಮುತ್ತಲಿನ ಭಕ್ತರು, ಸುತ್ತಮುತ್ತಲಿನ ಸಾರ್ವಜನಿಕರು, ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಜನರು ಅವರಿವರೆನ್ನದೇ ದಯವಿಟ್ಟು ಈ ಒಂದು ಸಂದಲ್ ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗಿ ನಮ್ಮ ಇಸ್ಮಾಯಿಲ್ ಶಾ ಖಾದ್ರಿ ಹಾಗೂ ಶ್ರೀ ಶನಿ ಸಾಹೇಬ್ ದರ್ಗಾದ ದರ್ಶನವನ್ನು ಪಡೆದು ಇಲ್ಲಿ ಮಾಡುವ ಮಹಾಪ್ರಸಾದವನ್ನು ಸ್ವೀಕರಿಸಿ ಹಾಗೂ ಇಲ್ಲಿ ಬರುವ ಎಲ್ಲ ಭಕ್ತರು ತಮ್ಮದೇ ಆದಂಥ ಕಷ್ಟಗಳನ್ನು ತಗೊಂಡು ಬರ್ತೀರಿ. ಆ ಕಷ್ಟಗಳನ್ನು ನೀವು ಪರಿಹಾರವನ್ನು ಪ ಕಂಡುಕೊಂಡು ಇಲ್ಲಿನ ಆಶೀರ್ವಾದವನ್ನು ಪಡೆದು ಪುನೀತರಾಗಬೇಕು. ಹಾಗೆ ಅಂದು ನಿಮ್ಮಲ್ಲೂ ಮನೋರಂಜಿಸಲು ಸಾಕಷ್ಟು ಕಲಾವಿದರ ತಂಡಗಳು ಈ ಒಂದು ವಿಳಾಸ್ಪುರ ಗ್ರಾಮಕ್ಕೆ ಬರ್ತಾ ಇದೆ. ಸುಮಾರು ಮಧ್ಯಾಹ್ನ ಎರಡು ಗಂಟೆಯಿಂದ ಈ ಕಾರ್ಯಕ್ರಮ ಶುರುವಾದರೆ ಮಾರನೇ ದಿವಸ ಬೆಳಗ್ಗೆವರೆಗೂ ಕಾರ್ಯಕ್ರಮ ನಡೀತದೆ. ಮೊದಲಿಗೆ ನಮ್ಮ ಸಾಕ್ಷಿ ಡಾಕ್ಟರ್ ಸಾಕ್ಷಿ ರೇವಣಸಿದ್ದ ಹಿರೇಮಠ ಇವರ ತಂಡದಿಂದ ರಸಮಂಜರಿ ಕಾರ್ಯಕ್ರಮ ಮತ್ತು ಹಾಸ್ಯ ಕಾರ್ಯಕ್ರಮ ನಡೀತದೆ. ತದನಂತರ ಜೂನಿಯರ್ ರವಿಚಂದ್ರ ಬರ್ತಾರೆ. ಹಾಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಹಾಸ್ಯ ಕಲಾವಿದರು ರಾಚಯ್ಯ ಸ್ವಾಮಿಯವರು ಬರ್ತಾ ಇದ್ದಾರೆ. ಮತ್ತು ನಮ್ಮ ಪುಟ್ಟ ಮಕ್ಕಳಿಗೆಲ್ಲ ಮನೋರಂಜಿಸಲು ನಮ್ಮ ತುಕಾರಾಮ್ ಜಾದುಗರ್ ಅವರು ಕೂಡ ಬರ್ತಾ ಇದ್ದಾರೆ. ಹೀಗೆ ಮತ್ತು ಕವಾಲಿ ಕಾರ್ಯಕ್ರಮಗಳು ಇರ್ತವೆ. ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಸಹಸ್ರಾರು ಸಂಖ್ಯೆಯಲ್ಲಿ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಸಮಸ್ತ ಸದ್ಭಕ್ತರು ಬಂದು ಭಾಗಿಯಾಗಬೇಕಂಥೇಳಿ ನಮ್ಮ ಇಸ್ಮಾಯಿಲ್ ಶಾ ಖಾದ್ರಿ ದರ್ಗಾದ ಪರವಾಗಿ ತಮ್ಮೆಲ್ಲರಿ ಕೇಳಿಕೊಳ್ತೇನೆ. ನಾನು ನಿಮ್ಮ ಮನೆ ಮಗ ರಘುಪ್ರಿಯ ನೈನ್ಟೀನ್ ಏಯ್ಟಿ ತ್ರೀ. ನಮಸ್ಕಾರ.